B A ಎರಡನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಬಿ ಎ ಎರಡನೇ ಸೆಮಿಸ್ಟರ್ ಕನ್ನಡ ವಿಷಯದ ಅಧ್ಯಾಯ ಎರಡು ಪೂರ್ವಾಂಗನೆ ಪಶ್ಚಿಮಾಂಗನೆ, ಸಿದ್ದಯ್ಯ ಪುರಾಣಿಕ್ ಅವರು ಬರೆದಿರ್ತಕ್ಕಂತಹ ಈ ಪೂರ್ವಾಂಗನೆ ಮತ್ತು ಪಶ್ಚಿಮಾಂಗನೆ ಅಧ್ಯಾಯದ ಭಾಗ ಎರಡು ವಿಡಿಯೋ ಇದಾಗಿದೆ. ಈಗಾಗಲೇ ಭಾಗ ಒಂದು ವಿಡಿಯೋದಲ್ಲಿ ನಾವು ಈ ಅಧ್ಯಾಯದ ಪ್ರಬಂಧ ರೂಪದ ಪ್ರಶ್ನೋತ್ತರಗಳು ಮತ್ತು ಸಿದ್ದಯ್ಯ ಪುರಾಣಿಕ ಅವರ ಕೃತಿಕರ್ತೆ ಪರಿಚಯವನ್ನು ಸ್ವಾರಸ್ಯಪೂರ್ಣವಾಗಿ ಡಿಸ್ಕಷನ್ ಮಾಡಿದ್ದೀವಿ. ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಟಿಪ್ಪಣಿ ಭಾಗವನ್ನು ಮತ್ತು ಸಂದರ್ಭದಲ್ಲಿ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಈ ಟಿಪ್ಪಣಿ ಭಾಗದಲ್ಲಿ ಪ್ರಶ್ನೆ ನಂಬರ್ ಒಂದು, ಪೂರ್ವಾಂಗನೆ ಪಶ್ಚಿಮಾಂಗನೆ. ಪೂರ್ವಾಂಗನೆ ಪಶ್ಚಿಮಾಂಗನೆ ಕವಿ ಸಿದ್ದಯ್ಯ ಪುರಾಣಿಕರ ಒಂದು ಮಹತ್ವದ ಕವನ. ವರ್ಣ ವೈಷಮ್ಯ ಹಾಗೂ ಅದರ ಪರಿಣಾಮಗಳನ್ನು ವಿವರಿಸುತ್ತಾ ಭಾವೈಕ್ಯತೆಯ ಮಹತ್ತೆಯನ್ನು ತಿಳಿಸಿಕೊಡುವುದು ಈ ಕವನದ ಮೂಲ ಆಶಯ ತಿರುಳು. ಇಲ್ಲಿ ಪೂರ್ವಾಂಗನೆ ಮತ್ತು ಪಶ್ಚಿಮಾಂಗನೆಯರು ವರ್ಣವೈಷಮ್ಯಕ್ಕೆ ಹಾಗೂ ಅದರ ಪರಿಣಾಮಕ್ಕೆ ಪ್ರತಿಮೆಗಳಾಗಿ ಚಿತ್ರಣಗೊಂಡಿದ್ದಾರೆ. ಈ ಪ್ರತಿಮೆ ಮುಖ್ಯವಾಗಿ ಕರಿಯ ಮತ್ತು ಬಿಳಿಯರ ನಡುವಿನ ವರ್ಣಭೇದ ನೀತಿಯನ್ನ ಹಾಗೂ ಅದರ ಪರಿಣಾಮವನ್ನು ಬಹು ಸ್ಪಷ್ಟವಾಗಿ ಪ್ರತಿಪಾದಿಸುತ್ತದೆ. ಅಂತೆಯೇ ಇಲ್ಲಿ ಪೂರ್ವಾಂಗನೆ ಕರಿಯಳಾಗಿದ್ದರೆ ಪಶ್ಚಿಮಾಂಗನೆ ಬಿಳಿಯಳಾಗಿದ್ದಾಳೆ. ಕವಿ ಸಿದ್ದಯ್ಯ ಪುರಾಣಿಕರ ಪ್ರಕಾರ ಕಪ್ಪು ಮತ್ತು ಬಿಳಿಯದರಲ್ಲಿ ಬಿಳಿಯದಕ್ಕಿಂತ ಕರಿಯದರಿಂದಲೇ ಹೆಚ್ಚು ಪ್ರಯೋಜನವಿದೆ. ಆದರೂ ಸಾಮಾನ್ಯವಾಗಿ ಜನರಲ್ಲಿ ಹೆಚ್ಚಿನ ಮಾನ್ಯತೆ ಸಿಕ್ಕುತ್ತಿರುವುದು ಬಿಳಿಯದಕ್ಕೆ ಹೊರತು ಕರಿಯದಕ್ಕಲ್ಲ. ವರ್ಣ ವೈಷಮ್ಯದ ಸ್ಥಿತಿಯೂ ಇದೇ ಆಗಿದೆ. ನಮ್ಮಲ್ಲಿ ಸಾಮಾನ್ಯವಾಗಿ ಕರಿಯರು ದುಷ್ಟರು, ಪಾಪಿಗಳು, ಕ್ರೂರಿಗಳು, ಬಿಳಿಯರು ಸೌಮ್ಯವಾದಿಗಳು, ಸಂಸ್ಕೃತರು ಎಂಬ ತಪ್ಪು ಕಲ್ಪನೆ ಪ್ರಾರಂಭದಿಂದಲೂ ಬೆಳೆದು ಬಂದಿದೆ. ಮಾತ್ರವಲ್ಲ, ಈ ಕಪ್ಪು ಬಿಳುಪಿನ ಪರಿಕಲ್ಪನೆ ವರ್ಣ ವೈಷಮ್ಯಕ್ಕೂ ಪ್ರಬಲ ಕಾರಣ ಹತ್ಯಾಕಾಂಡಗಳನ್ನು ನಡೆಸಿದೆ. ದಕ್ಷಿಣ ಆಫ್ರಿಕಾದಲ್ಲಿ ಬಿಳಿಯರು ಕರಿಯರನ್ನ ಮಾರಣಾಂತಿಕವಾಗಿ ಶೋಷಿಸಿದ್ದಾರೆ. ಅದೆಷ್ಟೋ ಸಲ ಬಿಳಿಯರು ಕರಿಯರನ್ನ ಜೀವಂತವಾಗಿ ಸುಟ್ಟಿದ್ದಾರೆ. ಇಂಥ ವರ್ಣವೈಷಮ್ಯ ದುಷ್ಪರಿಣಾಮ ಮನುಕುಲಕ್ಕೆ ಒಳ್ಳೆಯದಲ್ಲ. ಇದೊಂದು ಅಮಾನವೀಯ ರಾಕ್ಷಸ ಕೃತ್ಯ. ಇಂಥ ಕೃತ್ಯ ವರ್ಣಭೇದ ನೀತಿಯಲ್ಲಿ ನಡೆಯಬಾರದು. ಮೈತ್ರಿ ಕೈಗೂಡಬೇಕು, ಭಾವೈಕ್ಯತೆ ಬೆಳೆಯಬೇಕು, ವರ್ಣ ವೈಷಮ್ಯ ತೊಲಗಿ ವರ್ಣ ಮೈತ್ರಿ ನೆಲೆಗೊಳ್ಳಬೇಕು ಎಂಬ ಮಾನವೀಯತೆಯ ವೈಶಿಷ್ಟ್ಯ ಧೋರಣೆಯನ್ನು ಈ ಕವನ ಅತ್ಯಂತ ಧ್ವನಿಪೂರ್ಣವಾಗಿ ಪ್ರತಿಪಾದಿಸುತ್ತದೆ. ಇಷ್ಟು ಈ ಅಧ್ಯಾಯದ ಟಿಪ್ಪಣಿ ಭಾಗವಾಗಿತ್ತು. ಮುಂದುವರೆದು ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಕರಿಯಾಳದರು ಉದಯ ನಾನು ನೀನಿರುವ ಅಸ್ತಮಾನ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಿದ್ದಯ್ಯ ಪುರಾಣಿಕರ ಪೂರ್ವಾಂಗನೆ ಪಶ್ಚಿಮಾಂಗನೆ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಬಿಳಿಯರಿಗಿಂತ ಕರಿಯಳಾದ ತಾನು ಶ್ರೇಷ್ಠವೆಂದು ವಿವರಿಸುವ ಸಂದರ್ಭದಲ್ಲಿ ಪೂರ್ವಾಂಗನೆ ಪಶ್ಚಿಮಾಂಗನಿಗೆ ಈ ಮಾತನ್ನ ಹೇಳುತ್ತಾಳೆ.
ಸ್ಪಷ್ಟೀಕರಣ. ಕವನದ ಪೂರ್ವಾಂಗನೆ ಪಶ್ಚಿಮಾಂಗನೆಗೆ ಹೇಳುವಂತೆ ಬಿಳಿಯದಕ್ಕಿಂತ ಕರಿಯದೇ ಹೆಚ್ಚು ಪ್ರಯೋಜನಕಾರಿಯಾದದ್ದು. ಬಿಳಿ ಬಣ್ಣ ಯಾವ ಹಿರಿಮೆಯಿಂದಲೂ ಕರಿ ಬಣ್ಣಕ್ಕಿಂತ ಹೆಚ್ಚಿಸಲಾಗಲಾರ ಶ್ರೇಷ್ಠವಾಗಲಾರದು. ಪೂರ್ವಾಂಗನೆ ಕರಿಯಳಾದರೂ ಅವಳು ಉದಯವಾಗಿದ್ದಾಳೆ, ಆದರೆ ಪಶ್ಚಿಮಾಂಗನೆ ಬಿಳಿಯಳಾದರೂ ಕೇವಲ ಅಸ್ತಮಾನವಾಗಿದ್ದಾಳೆ. ಪೂರ್ವಾರಂಗನೆ ತಾವರೆಯಾದರೆ ಪಶ್ಚಿಮಾಂಗನೆ ನೈದಿಲೆಯಾಗಿದ್ದಾಳೆ. ಇಬ್ಬರಿಗೂ ಒಂದೇ ಜಲ ಸಂಪತ್ತು, ಆದರೆ ಇಬ್ಬರ ಗುಣವೇ ಬೇರೆ ಬೇರೆ. ಪಶ್ಚಿಮಾಂಗನೆ ಬಿಳಿಯ ಹಾಳೆಯಾದರೆ ಪೂರ್ವಾಂಗನೆ ಕಪ್ಪು ಮಸಿಯಾಗಿದ್ದಾಳೆ. ಇದನ್ನೆಲ್ಲ ಪೂರ್ವಾಂಗನೆ ಪಶ್ಚಿಮಾಂಗನೆಗೆ ಮನವರಿಕೆ ಮಾಡಿಕೊಟ್ಟು, ಆದ್ದರಿಂದ ಇಬ್ಬರೂ ಸೇರಿ ಪ್ರೇಮ ಕವನ ಆಗೋಣ. ದೇಹಕ್ಕೆ ಬಣ್ಣವಿದೆ, ದೇಶಕ್ಕೆ ಬಣ್ಣವಿದೆ, ಆದರೆ ಆತ್ಮಕ್ಕೆ ಯಾವ ಬಣ್ಣವಿಲ್ಲ ಎಂದು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾಳೆ ಎಂಬುದು ಆ ಸಂದರ್ಭದ ಸ್ಪಷ್ಟೀಕರಣಕ್ಕೆ ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ ಎರಡು, ಈ ವರ್ಣ ಮೈತ್ರಿ ಅನಿವಾರ್ಯ ಗೆಳತಿ, ಸರ್ವತ್ರ ವಿಶ್ವ ಪ್ರಕೃತಿ. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ಸಿದ್ದಯ್ಯ ಪುರಾಣಿಕರ ಪೂರ್ವಾಂಗನಿ ಪಶ್ಚಿಮಾಂಗನಿ ಕವನದಿಂದ ಆಯ್ದುಕೊಳ್ಳಲಾಗಿದೆ. ವರ್ಣಮೈತ್ರಿ ಅನಿವಾರ್ಯವಾದರೂ ವೈರತ್ವ ತರವಲ್ಲವೆಂದು ವಿವರಿಸುವ ಸಂದರ್ಭದಲ್ಲಿ ಪೂರ್ವಾಂಗನೆ ಪಶ್ಚಿಮಾಂಗನೆಗೆ ಈ ಮಾತನ್ನ ಹೇಳುತ್ತಾಳೆ. ಸ್ಪಷ್ಟೀಕರಣ. ಈ ವರ್ಣಮೈತ್ರಿ ಅನಿವಾರ್ಯ ಗೆಳತಿ, ಸರ್ವತ್ರ ವಿಶ್ವ ಪ್ರಕೃತಿ ತೋರುವುದು ಇದನ್ನೇ, ಸಾರುವುದು ಇದನ್ನೇ, ಇದೇ ಅದರ ನೀತಿ ಗೆಳತಿ. ನಿನ್ನಂಗೆ ಬಿಳಿದು ಇದು ನೆರಳು ಕಪ್ಪು, ಇಲ್ಲಿಹುದು ವೈರ ಗೆಳತಿ. ಪೂರ್ವಾಂಗನೆ ಇಲ್ಲಿ ಪಶ್ಚಿಮಾಂಗನೆಗೆ ವರ್ಣ ವೈರತ್ವವನ್ನು ವರ್ಣ ಮೈತ್ರಿ ಬೆಳೆಸಿಕೊಳ್ಳಲು ತಿಳಿಸುವುದು ತುಂಬ ಔಚಿತ್ಯಪೂರ್ಣವಾಗಿದೆ. ಬಿಳಿಯದನ್ನ ಬಿಟ್ಟು ಕರಿಯದಿಲ್ಲ, ಕರಿಯದನ್ನ ಬಿಟ್ಟು ಬಿಳಿಯದಿಲ್ಲ. ಹೀಗಿರುವಾಗ ವರ್ಣ ವೈರ್ಯ ಎಲ್ಲಿಯದು? ಆದ್ದರಿಂದ ಈ ವರ್ಣ ವೈರ್ಯವನ್ನ ಮರೆತು ಮೈತ್ರಿ ಭಾವದಿಂದ ಬಾಳುವುದೇ ಬಹುಮುಖ್ಯ. ಬಣ್ಣ ಮುಖ್ಯವಲ್ಲ, ಗುಣ ಬಹುಮುಖ್ಯ. ಮನುಷ್ಯನನ್ನ ಮನುಷ್ಯ ಅಳೆದು ನೋಡುವ ಮಾನದಂಡ ಗುಣವಾಗಬೇಕೇ ಹೊರತು ಬಣ್ಣವಾಗಬಾರದು ಎಂದು ಮುಂತಾಗಿ ಪೂರ್ವಾಂಗನೆ ಪಶ್ಚಿಮಾಂಗನೆಗೆ ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾಳೆ ಎಂಬುದು ಸಂದರ್ಭದೊಡನೆ ಸ್ಪಷ್ಟೀಕರಣಕ್ಕೆ ಉತ್ತರ. ಇಷ್ಟು ಈ ಅಧ್ಯಾಯದ ಪ್ರಬಂಧ ರೂಪದ ಪ್ರಶ್ನೋತ್ತರಗಳು, ಟಿಪ್ಪಣಿ ಭಾಗಗಳು ಮತ್ತು ಕವಿ ಪರಿಚಯ ಮತ್ತು ಸಂದರ್ಭದೊಡನೆ ಸ್ಪಷ್ಟೀಕರಣದ ಅಷ್ಟು ಪ್ರಶ್ನೋತ್ತರಗಳನ್ನ ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡಿದ್ದೇನೆ. ಇದರ ಮುಂದಿನ ಕ್ಲಾಸ್ನಲ್ಲಿ ಅಧ್ಯಾಯ ಒಂದು ಮತ್ತು ಎರಡರ ಮಿಶ್ರಣದ ಒಂದು ಅಂಕದ ಪ್ರಶ್ನೋತ್ತರಗಳು ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಆಗಿರ್ತವೆ ಅಂತ ಹೇಳ್ತಾ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.